ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ನಾವು ನಿಮ್ಮ ಪ್ರೀತಿ ಸಪೋರ್ಟ್ನಿಂದ ನಾವು ಎಲ್ಲ ಆರಾಮದೀವಿ ನೋಡ್ರಿ. ನೀವು ಆರಾಮಿದ್ದೀರಿ ಅನ್ಕೋತೀನಿ ರೀ. ಎಲ್ಲರಿಗೂ ಶುಭ ಸಂಜೆ. ಟೈಮ್ ಎಷ್ಟಾಗ್ಯದ ಅಂದ್ರೆ ಟೈಮ್ 6:30 ಆಗ್ಲಕ್ಕೆ ಬಂದದ. 6:30 ಆಗ್ಲಕ್ಕೆ ಬಂದದ. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಂದ್ರೆ ನಾವು ಬಿಜಾಪುರದ ಐತಿಹಾಸಿಕ ಸ್ಥಳ ನರಸಿಂಹ ದೇವಸ್ಥಾನಕ್ಕೆ ಹೊಂಟಿದೀವಿ. ಇವತ್ತು ಗುರುವಾರ. ನರಸಿಂಹ ದೇವಸ್ಥಾನದಲ್ಲಿ ಇವತ್ತು ಎಲ್ಲ ಮಂಗಳಾರತಿ, ಆಮೇಲೆ ಅನ್ನಪ್ರಸಾದ, ಆಮೇಲೆ ಅಲ್ಲಿ ಇವತ್ತೆಲ್ಲ ಪಲ್ಲಕ್ಕಿ ಉತ್ಸವ ನಡೀತದೆ. ಪ್ರತಿ ಗುರುವಾರ ನಾವು ಅವಾಗವಾಗ ಯಾವ ಗುರುವಾರ ನಮ್ಮ ಯಜಮಾನ್ರು ಫ್ರೀ ಇರ್ತಾರಲ್ಲ ಆ ಗುರುವಾರ ಹೋಗೇ ಹೋಗ್ತೀವಿ ರೀ. ನಮ್ಮ ತಂಗಿನೂ ರೆಡಿ ಆಗ್ಯಾಳ್ರಿ ಆಕಿನೂ. ಆಮೇಲೆ ನನ್ನ ಮಗ ಇನ್ನೂ ಕಾಲೇಜಿಂದ ಬಂದಿಲ್ಲ, ಅವ್ನು ಸೆಕೆಂಡ್ PUC ಇಲ್ಲ. ಅವ್ನ ಕಾಲೇಜ್ ಒಂದು ಸ್ವಲ್ಪ ಭಾಳ ಸ್ಟ್ರಿಕ್ಕಾಗಿ ನಡ್ಸ್ಲಾಕತ್ತಾರ ರೀ. ನನ್ನ ಮಗಳು ಆಮೇಲೆ ನಮ್ಮ ಅಜ್ಜ ಎಲ್ಲರೂ ಕೂಡಿಸಿ ಹೊಂಟಿದೀವಿ ರೀ. ನಮ್ಮ ಯಜಮಾನ್ರು ಒಟ್ಟರು ಸೇರಿ ಹೊಂಟಿದೀವಿ. ಅಲ್ಲಿ ಭಾಳ ಫೇಮಸ್ ಐತೆ ಆ ದೇವಸ್ಥಾನ. ಅದ್ರ ವಿಶೇಷ ಏನಂದ್ರೆ ಅದ್ರ ವಿಶೇಷ ಎಂಬುದು ಏನು ಎಂಬುದು ಆಮೇಲೆ ಹೇಳ್ತೀನಿ ರೀ ನಾನು. ಅಲ್ಲಿ ಹೋಗಿ ಬಂದ ಬಳಿಕ ಹೇಳ್ತೀನಿ. ಮತ್ತು ಅಲ್ಲಿ ಅದರ ವಿಡಿಯೋ ಮಾಡ್ತೀನಿ ಎಲ್ಲ. ಭಾಳ ಖಡಕ್ ದೇವ್ರ ಅಂತಂದು ಹೇಳ್ತಾರಲ್ಲ, ಆ ಥರ ಅದ ಅವ್ರ ನರಸಿಂಹ ದೇವಸ್ಥಾನ ಭಾಳ ಖಡಕ್ ಅದ ಭಾಳ. ಮತ್ತು ಅಲ್ಲಿ ಏನು ಅನ್ಕೊಂಡಿರ್ತೀವಲ್ಲ ಅದು ಆಗೇ ಆಗ್ತದೆ, ಆ ರೀತಿ ಅದ. ಕೆಲವೊಂದು ನಮ್ಮ ಜೀವನದಾಗ ನಾವು ಏನು ಅನ್ಕೊಂಡಿರ್ತೀವಲ್ಲ ಅಲ್ಲಿ ಬೇಡ್ಕೊಂಬಂದಿದ್ದಿಲ್ಲ ಅವು ಆಗಿದಾವು ನಮ್ಮ ಮನ್ಯಾಗ. ಆ ರೀತಿ ಅದ, ಆ ರೀತಿ ದೇವಸ್ಥಾನ ಅದ. ಅದು ಐತಿಹಾಸಿಕ ಅದ, ಭಾಳ ಐತಿಹಾಸಿಕ ಅದ ರೀ ಆ ದೇವಸ್ಥಾನ. ನಾವು ಅಲ್ಲಿ ಹೊಂಟಿದೀವಿ. ಮತ್ತು ನಾವು ಅವಾಗವಾಗ ಮತ್ತು ಸಾಯಿ ಟೆಂಪಲ ಅಲ್ಲಿ ಕೀರ್ತಿನಗರ ಒಳಗೆ ಐತ್ರಿ, ಅಲ್ಲಿ ಗೊತ್ತಿರ್ಬೇಕು, ಅಲ್ಲಿ ಹೋಗ್ತೀವಿ ರೀ. ಆಮೇಲೆ ಇಲ್ಲಿ ನರಸಿಂಹ ದೇವಸ್ಥಾನಕ್ಕಂತೂ ಅವಾಗವಾಗ ಹೋಗಿ ಹೋಗ್ತೀವಿ ಗುರುವಾರ. ನಾವು ಇವತ್ತು ಹೊಂಟಿದ್ವಿ ರೀ. ಅದರದ್ದೇ ನಿಮ್ಗೆ ಎಲ್ಲರಿಗೂ ನಿಮ್ಗೆ ಬಿಜಾಪುರದ ಈ ನರಸಿಂಹ ದೇವಸ್ಥಾನ ತೋರಿಸ್ಬೇಕಂತಂದು ಈ ವಿಡಿಯೋ ಮಾಡ್ಲಾಕತ್ತೀನಿ ರೀ. ಎಲ್ಲರೂ ನೋಡ್ರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ದೇವಸ್ಥಾನ ಹೆಂಗೈತೆ ಅನ್ನೋದು ಹೇಳ್ರಿ. ನೋಡ್ರಿ, ನಾವು ನರಸಿಂಹ ದೇವಸ್ಥಾನಕ್ಕೆ ಹೊಂಟಿವಿ. ಇಲ್ಲಿ ನಮ್ಮ ಕ್ವಾರ್ಟರ್ಸ್ನಾಗ ಅದೀವಿನ, ಇನ್ನ ರೋಡಿಗೆ ಹೋಗಿಲ್ಲ. ಇಲ್ಲಿ ನಮ್ಮ ಅಜ್ಜ ಕೂತಾನ ನೋಡ್ರಿ. ಅಜ್ಜ ಈ ಕಡೆ ನೋಡಿ, ಇಲ್ಲಿ ಅಜ್ಜ ಕೂತಾನ್ರಿ. ಇಲ್ಲಿ ಇವು ಎಲ್ಲ ಸೋನಾ ಆಮೇಲೆ ಪಣ್ಣು ಎಲ್ಲ ಸೇರಿ ಕೂತಾರ. ಎಲ್ಲಾರು ಸೇರಿ ಹೊಂಟಿವಿ ನಾವು. ನಮ್ಮ ಯಜಮಾನ್ರ ಕಾರ್ ಹೊಡ್ಲಾಕತ್ತಾರು. ನಾವೆಲ್ಲರೂ ನಮ್ಮ ಅಜ್ಜ ಇದ್ದತ್ತಿಕೋರ ನಾವು ಹಿಂದಿನ ಸೀಟಿಗೆ ಎಲ್ಲರೂ. ನಮ್ಮ ಕ್ವಾರ್ಟರ್ಸ್ ನೋಡ್ರಿ, ಇದ ನಮ್ಮ ಪೊಲೀಸ್ ಕ್ವಾರ್ಟರ್ಸ್. ಇದು head quarter main gate ಬರ್ತದೆ ಇಲ್ಲಿ. ಶಿವಾಜಿ ಸರ್ಕಲ್ ಹೆಡ್ ಕ್ವಾರ್ಟರ್ ಇದು.
Hello friends.
ಇದು ಮೇನ್ ಗೇಟ್ ಬತ್ ನೋಡ್ರಿ. ಇಲ್ಲಿದಿಂತ್ರ ಸೀದಾ ಗಾಂಧಿ ಚೌಕಿಗೆ ಹೋಗುದು, ಅಂಬೇಡ್ಕರ್ ಸರ್ಕಲ್ಗೆ ಹೋಗುದು. ಅಲ್ಲಿ ಹೊಡ್ರೆ ಅಲ್ಲೇ ಬರ್ತೈತ್ರಿ ನರಸಿಂಹ ದೇವಸ್ಥಾನ. ಭಾಳ ಭಾರಿ ಐತಿ. ಯಾರೇ ಬಂದ್ರೆ ಬಿಜಾಪುರಕ್ಕೆ ಬಂದ್ರೆ ನೋಡ್ರಿ ನರಸಿಂಹ ದೇವಸ್ಥಾನ. ಐತಿಹಾಸಿಕ ಪ್ಲೇಸ್ ಐತಿ, ಎಲ್ಲರೂ ನೋಡುವಂಥದ್ದೈತಿ. ಇಲ್ಲಿ ನೋಡ್ರಿ, ಇಲ್ಲೇ ಇದ ರೋಡ್ ನೋಡಿ, ಇಲ್ಲೆಲ್ಲ ಎಲ್ಲಿ ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಎಲ್ಲ ಮಾಡಿದಾರ. ಸೀದಾ ಇನ್ ನೋಡಿ ಗಾಂಧಿ ಚೌಕ್ ರೋಡ್ ಬತ್ ನೋಡ್ರಿ. ನಮ್ಮ ಅಜ್ಜ ಬರಲ್ಲ ಬರಲ್ಲ ಅಂತ ಹೇಳಿ ಗುಡ್ಯಾಗ ಕೂತಿದ್ದ, ಆದ್ರೂ ಅವನು ಎಬಸ್ಕೊಂಡ್ ಕರ್ಕೊಂಡು ಹೊಂಟಿವ್ರಿ ನಮ್ಮ ಅಜ್ಜ. ಯಾಕೆ ಬರಂಗಿಲ್ಲ ಅಂತ ಅಜ್ಜ?
ಯಾಕೆ ಸುಮ್ಮ ಹೋಗ್ಬೇಕು ಏನಾಯ್ತು?
ಏನ್ ಭಾಳ ಸುಸ್ತಾಗಿದೆಯೇನ?
ಏನೇ.
ಹಾ, ಮತ್ತ ಇಲ್ಲಿ ಪಾನಿಪುರಿ ಅಂಗಡಿ ನೋಡ್ರಿ, ನಮ್ಮ ಫೇವ್ರೇಟ್ ಪಾನಿಪುರಿ ಅಂಗಡಿ.
ಅನ್ನ ಪ್ರಸಾದ ಇರ್ತೈತಿಲ್ಲ ಮಮ್ಮ ಇವತ್ತು?
ಹಾಂ, ಇರ್ತದೆ.
ಹಾಂ.
ಪ್ರತಿ ಗುರುವಾರ ಅನ್ನಪ್ರಸಾದ.
ಹಾಂ. ರೋಡ್ ಎಷ್ಟು ಚಲೋ ಮಾಡ್ಯಾರ ನೋಡ್ರಿ ನಮ್ಮ ಬಿಜಾಪುರ ರೋಡ್. ಇದು ಎಲ್ಲಿ ಮಟ್ಟ ಆಯ್ತು ಮಾಮ ಹಿಂಗೆ ಈ ರೀತಿ ರೋಡ್ ಇದೆ?
ಸಿಂದಗಿ ನಾಲ್ಕು.
ಸಿಂದಗಿ ನಾಲ್ಕ ತಕ. ನೋಡ್ರಿ ನೋಡ್ರಿ, ಎಷ್ಟು ಚಂದ ನೋಡ್ರಿ. ಬಾಜುಕ್ ಬಾಜುಕ್ ಎಲ್ಲ ತಂಪು ಗಿಡಗಳು. ಇನ್ನ ಎತ್ತರ ಆಗಿಲ್ಲ ಇವು, ಎತ್ತರ ಆಗಂಗಿಲ್ಲ ಇವಿಲ್ಲ.
ಇಲ್ಲ, ಶೋ ಗಿಡ ಅದ ಅಷ್ಟೇ ಇವು.
ಹಾಂ. ಎಲ್ಲಿ ಹೊಂಟಿದ್ದಿ ಪನ್ನು?
ಗುಡಿಗ.
ಹೌದನ? ಏನು ಬಿಡ್ಕೋತಿ ಗುಡ್ಯಾಗ ನೀನು? ಹ್ಞೂ, ಗುಡ್ಯಾಗ ಏನು ಬೇಡ್ಕೋತಿ, ಏನಂತ ಬೇಡ್ಕೋತಿ ದೇವ್ರಿಗೆ?
ದೇವ್ರು ಬೇಕಡುತ್ತೇನೆ.
ಹೌದನ?
ಒಬ್ಬ ಒಂದು 5 ರೂಪಾಯಿ ಅದನ್ನ ಕೊಡು.
ಇದು ಗಾಂಧಿ ಚೌಕ್ ನೋಡ್ರಿ ನಮ್ದು ಬಿಜಾಪುರ. ಬಾಜುಕ ಶಾಸ್ತ್ರಿ ಮಾರ್ಕೆಟ, ಇಲ್ಲಿ ಗಾಂಧಿ ಸರ್ಕಲ್. ನಮ್ಮ ಬಿಜಾಪುರ ಬರ್ಬರ್ತಾ ಬರ್ಬರ್ತಾ ಎಷ್ಟು ಮಸ್ತ್ ಆಗ್ಲಾಕತೈತಿ ನೋಡ್ರಿ. ಎಲ್ಲ ಫುಲ್ ಎಲ್ಲ ಅಪ್ಡೇಟ್ಸ್. ಮೊದಲು ಇದ್ದಿದ್ದು ಬಿಜಾಪುರ, ಈಗ ಇದ್ದಿದ್ದು ಬಿಜಾಪುರಕ್ಕೆ ಎಲ್ಲ ನೀವು ನೋಡ್ರಿ ಈಗ ಬೇಕಂದ್ರೆ. ನಮ್ಮ ಬಿಜಾಪುರ ಎಷ್ಟು ಪರಕ್ ಆಗೈತಿ ನೋಡ್ರಿ. ರೋಡ, ಆಮೇಲೆ ಎಲ್ಲ ಸರ್ಕಲ್ಗಳು, ಲೈಟಿಂಗ್, ರೋಡ್ ನೋಡ್ಮೇಲೆ ರೋಡ್ ಮೇಲೆ ಲೈಟಿಂಗ್ ನೋಡಲ್ರಿ.
ರೋಡ್ ಮೇಲೆ ಲೈಟಿಂಗ್ ಇರ್ತೈತೆ.
ಹಾಂ, ಮತ್ತು ಗಾಡಿಗಳಿಗೆ ಮತ್ತೆ ಗೊತ್ತಾಗ್ಬೇಕಲ್ಲ, ಅದ್ರ ಸಲುವಾಗಿ.
ರಾತ್ರಿಗೆ ಹಚ್ಚಬೇಕು.
ಹಾಂ, ರಾತ್ರಿಗೆ ಲೈಟ್ ಹಚ್ತಾರೆ ನೋಡ್ರಿ. ಇಲ್ಲಿ ಬಿಜಾಪುರದ ಈಸಿ ಬೈ ಎಷ್ಟು ಇಲ್ಲಿ ಬಾರಿ ಬಾರಿ ಬಟ್ಟೆಗಳು ಸಿಗ್ತಾವು. ಒಂದೇ ಸರಿ ಹೋಗಿ ಬಂದಿದೀವಿ, ಅದ್ರ ಬಳಕ ಹೋಗಿಲ್ಲ, ಅದ್ರ ಬಳಕ ಹೋಗಿಲ್ಲ. ಸಲ ಸನ ಸೈಲೆಂಟ್ ಯಾಕಾಗಿದೆ? ಇಲ್ಲಿ ಥಿಯೇಟರ್ ಬತ್ ನೋಡ್ರಿ. ಯಾವ ಥಿಯೇಟರ್ ಒಳಗೆ ಯಾವ ಮೂವಿ ಐತಿ ಆಮೇಲೆ. ಇದು ಯಾವ್ದಮ್ಮ? ಲಕ್ಷ್ಮಿ ಜಯಶ್ರೀ ಇಲ್ಲ?
ಹೆಸರು.
ಹಾಂ, ಜಯಶ್ರೀ ಟಾಕೀಸ್. ಅದು ಹಾಕಿದ್ರ ಅಂದ್ರೆ ಹೋಗುಣ ಸಣ್ಣ ಅದ ಅಜಯ್ ರಾವ್ದು ಇದ್ದ ಕಂಡ ಯಾವಾಗಾರ ಹೋಗುನು ಈಗ ಒಟ್ಟ ಫ್ರೀ ಇದ್ದಾಗ. ಇಲ್ಲಿ ಬಾರಾ ಕಮಾನ, ಇಲ್ಲಿ ಬಸವೇಶ್ವರ ಸರ್ಕಲ್ ನೋಡ್ರಿ ಇದು. ಇಲ್ಲಿ ಸಿಂದಗಿ ಹೋಗು ಬಸ್ಗಳೆಲ್ಲ ಇಲ್ಲಿದ ಹಾದು ಹೋಕ್ಕಾವ. ಸಿಂದಗಿ ಆಮೇಲೆ ಇಂಡಿಗೆ ಹೋಗುವ ಈ ಕಡೆನ ಮಾಮ, ಬೇರೆ ಕಡೆನಾ?
ಹಿಂದೆ ಹಿಂದೆ.
ಹಾಂ, ಈ ಕಡೆನಾ?
ಈ ಕಡೆ ಈ ಕಡೆ ನೋಡಿ.
ಇಲ್ಲಿ ಬತ್ ನೋಡಿ ನರಸಿಂಹ ದೇವಸ್ಥಾನ. ಇಲ್ಲಿದಿಂತ್ರ ಈ ರೀತಿ ಕಾಣಿಸ್ತದ, ಇಲ್ಲೇ ಸಮೀಪ ಇದ್ದಂಗತೆ ಕಾಣಿಸ್ತದ.
ಕಂದಕ ಐತಿ ಇಲ್ಲಿ ಕಂದಕ.
ಇಲ್ಲಿ ಕಂದಕಿದ ನರಸಿಂಹ ಏನ್ರೇ ಎಲ್ಲ ಸಾಮಾನುಗಳು ಅದು ತಂದು ಜಾಸ್ತಿ ಇಲ್ಲೇ ಒಗಿತಾರ. ಆದ್ರೆ ಒಗಿಬಾರ್ದು, ಪೂಜೆ ಸಾಮಾನುಗಳು ತಂದು ಒಗಿತಾರ.
ಪೂಜೆ ಸಾಮಾನು.
ಏನ್ ಮಾಡೋದು, ಭಾಳ ಒಗದ್ ಒಗದ್ ಭಾಳ ಇದನ್ನಾಗಿಬಿಟ್ಟಿದೆ ಎಲ್ಲ.
12 ತಿಂಗಳು ನೀರು ಇರ್ತೈತಿ.
ಇಲ್ಲಿ ಯಾವತ್ತೂ ನೀರು 12 ತಿಂಗಳು ನೀರು ಇರ್ತಾವತ್ ನೋಡ್ರಿ ಇಲ್ಲಿ. ಇದಕ್ಕೆ ಇನ್ನೊಂದು ಹೆಸರು ಏನಮ್ಮ? ಕಂದಕ ಏನೋ ಬ್ಯಾರೆ ಏನೋ
ಅದು ಕಂದಕನ ಅಂತಾರ ಅದು.
ಹಾಂ,
ಯಾವಾಗಲೂ ನೀರು ಇರ್ತೈತೆ, ಯಾವಾಗ ಮಳೆ ಆಗಲಿ ಬಿಡಲಿ, ಯಾವಾಗಲೂ ನೀರು ಇರ್ತೈತಿ.
ಹೌದನ? ಹಾಂ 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 ಹಾಂ. ಇಲ್ಲಿ ಇದ್ರ ದಾಟಿ ಹೋದ್ರೆ ಇಲ್ಲೇ ಇಲ್ಲೇ ಸಮೀಪ ಐತೆ. ಆದ್ರೆ ಇದನ್ನ ಜಾಗ ಬಂದ್ ಮಾಡ್ಯಾರ. ಇದ್ರ ಇಲ್ಲಿ ಹಾದು ಹೋಗುದ್ ನೋಡ್ರಿ, ಅಲ್ಲಿ ಕಾಣಿಸ್ಲಾಕತೈತಿ ನೋಡಿ ನರಸಿಂಹ ದೇವಸ್ಥಾನ, ಅಲ್ಲಿ ಕಾಣಿಸ್ಲಾಕತೈತಿ ನೋಡ್ರಿ. ಅದನ್ನ ಜಾಗ ಬಂದ್ ಮಾಡ್ಯಾರ ಈಗ. ಇಲ್ಲಿ ಹಾದು ಹೋಗುವಂಗಿಲ್ಲ ಈಗ, ಆಚೆ ಕಡೆ ಸುತ್ತ ಹಾಕಿ ಹೋಗ್ಬೇಕ್ರಿ ಈಗ. ಹಾಂ, ಇಲ್ಲೇ ಐತಿ ನೋಡಿ, ಇಲ್ಲಿ ಇಲ್ಲಿ ಒಳಗೆ ಹೋಗುವುದೈತಿ ನೋಡ್ರಿ ಇಲ್ಲಿ. ಆದ್ರೆ ಅದನ್ನ ಬಂದ್ ಮಾಡ್ಯಾರ ಈಗ, ಅದನ್ನ ಬಂದ್ ಮಾಡ್ಯಾರ ಈಗ. ಹಿಂಗೆ ಆಚೆ ಹೋಗ್ಬೇಕು. ಬರ್ರಿ ದೇವಸ್ಥಾನ ಬತ್ತೀಗ ಎಲ್ಲರೂ ಹೋಗ್ತೀವಿ, ಎಲ್ಲರೂ ದರ್ಶನ ಮಾಡೋಣ. ನೀವು ನಮ್ಮ ಜೊತೆ ದರ್ಶನ ಮಾಡ್ರಿ. ನರಸಿಂಹ ದೇವಸ್ಥಾನ ಭಾಳ ಖಡಕ್ ಅಂದ್ರ ಖಡಕ್ ದೇವ್ರ ಐತಿ. ಮನಸ್ಸು ಇಚ್ಛಾಪೂರ್ವಕವಾಗಿ ಮನಸ್ಸು ಸ್ವಚ್ಛ ಸ್ವಚ್ಛ ಇಟ್ಕೊಂಡು ಏನು ಬೇಡ್ಕೊಂಡ್ರು ಸಕ್ಸಸ್ ಆಕೈತಿ ದೇವ್ರಿಗೆ. ಉದಾಹರಣೆಗಳು ನಮ್ಮಲ್ಲೇ ಅದಾವು. ಹೇಳ್ತೀನಿ ಬರ್ರಿ ನೀವು ದರ್ಶನ ಮಾಡಾಕತ್ರಿ.
ಭಾಳ ದಿನ, ಭಾಳ ದಿನ,
ಭಾಳ ದಿನ, ವರ್ಷ ವರ್ಷ ಅದುವನ.
ಒಂದು 10 ವರ್ಷದ ಮೇಲೆ ಆಗೈತಿ.
ನಮ್ಮ ದೇಶದೊಳಗೆ ಎಲ್ಲಿ ಹೋದ್ರು ಆಕಳಿಗೆ ಎಷ್ಟು ಪೂಜೆ ಸ್ಥಾನ ಐತಿ ನೋಡಿ. ಎಲ್ಲಿ ಹೋದ್ರು ರಾಘವೇಂದ್ರ ಮಠಕ್ಕೆ ಹೋದ್ರೂ ಆಕಳು ಇರ್ತಾವ. ಮುಟ್ಕೊಂಡು ಆಶೀರ್ವಾದ ತಗೋಬೇಕು. ಶಂಭು ಇದು ಭಾಳ ಶಂಭು ಒಳ್ಳೇದು ಪನ್ನು.
ಕೈ ಕಡ್ದ.
ಇದಕ್ಕೆ ಏನ್ರ ತಿಂದು ಹಾಕು, ತಂದು ಹಾಕೋಣ ತಿನ್ಲಾಕ. ತಿನ್ನು, ಬ್ರೆಡ್ ತಿನ್ನು.
ಬೇಡ, ಯಾರು ತುಂಬಿಲ್ಲ.
ನೋಡ್ರಿ ಬಂದೀವಿ ನಾವು ಗುಡಿಗೀಗ. ಬಂದ ನಮ್ಮ ಯಜಮಾನ್ರು ಕಾಯಿ ಕರ್ಪೂರ ತೊಗೊಳಕತ್ತಾರು. ನಾವು ಅಂಕತಕ ಇಲ್ಲೇ ಸುಮ್ಮನೆ ನಿಂತಿದ್ದೀವಿ ಅವ್ರು ತೊಗೊಳ್ತಕ. ನಮ್ಮ ಅಜ್ಜನೂ ಸುಮ್ಮ ಛತ್ರಿ, ಮಳೆ ಬರ್ತೈತಿ ಅನ್ನೋ ಅನ್ಕೊಂಡು ನಮ್ಮ ಅಜ್ಜ ಛತ್ರಿ ತೊಗೊಂಬಂದನ್ರಿ. ಆದರೂ ಒಂದು ಸ್ವಲ್ಪ ಗುಡುಗ ಸಿಡಿಲ ಬಿಡ್ಲಾಕತ್ತಿತ್ತು ರೀ, ಮಳೆ ಬರೋ ಎಲ್ಲ ಸಾಧ್ಯತೆಗಳು ಇತ್ತು. ಅದಕ್ಕೆ ನಮ್ಮ ಅಜ್ಜ ಅಡ್ವಾನ್ಸ್ ಆಗಿ ಛತ್ರಿ ತೊಗೊಂಡು ಹನುಮಂತರ ಗುಡ ಕೂತ್ ಬಿಟ್ಟಿದ್ರಿ. ನಾವು ರೆಡಿ ಆಗ್ಲಕತ್ತಿದ್ವಿ ಮನ್ಯಾಗ. ಆಮೇಲೆ ಅಜ್ಜಾಗ ಫೋನ್ ಹಚ್ಚಿದ್ವಿ, ನಾವು ಹೊಂಟಿದೀವಿ ಬಾ ತಂದ್ವಿ. ಅವನು ಅಲ್ಲೇ ನಮ್ಮ ಜೋಡಿ ಹನುಮಂತರ ಗುಡಿಯಾಗ ಹತ್ತಿದ. ಎಲ್ಲರೂ ಸೇರಿ ಬಂದೀವಿ ರೀ. ಬಂದ ಇಲ್ಲಿ ಉದ್ದಿನ ಕಡ್ಡಿ, ತೆಂಗಿನಕಾಯಿ, ಹೂವು ಎಲ್ಲ ತೊಗೊಂಡ್ವಿ. ನರಸಿ ದೇವಸ್ಥಾನಗ ಇಲ್ಲಿ ಶಾವಂತಿಗೆ ಹೂವು ಮಾರ್ತಾರೆ ರೀ, ಅದನ್ನು ತೊಗೊಂಡಿವಿ ಎಲ್ಲ. ಸನಾನು ಇಲ್ಲೇ ನಿಂತಾಳ, ಒಟ್ರು ಸೇರಿ ಇಲ್ಲೇ ನಿಂತೀವಿ.
ಆ ಕಡೆ ಪ್ರಸಾದ ನಡೆದಿತ್ತು. ಹಂಗೆ ಆ ಕಡೆ ಎಲ್ಲ ಎಲ್ಲರೂ ನಮಸ್ಕಾರ ಮಾಡಿ ಮಾಡಿ ಪ್ರಸಾದ ತೊಗೊಂಡು ಹೊಂಟು ಬಿಟ್ಟಿದ್ರು. ನಾವು ಈಗ ಹೊಂಟಿದ್ರಲ್ಲ, ಅದಕ್ಕೆ ಈಗ ಒಳಗೆ ಹೊಂಟು ನೋಡ್ರಿ. ಅಲ್ಲಿ ಅನ್ನ ಪ್ರಸಾದ ಇರ್ತೈತಿ ಪ್ರತಿ ಗುರುವಾರ ಮತ್ತು ಅಮಾಶಿಗೆ ಅನ್ನ ಪ್ರಸಾದ ಇರ್ತೈತಿ. ನೀವೇನ್ರಿ ಬೇಡ್ಕೊಂಡಿದ್ದ ನಿಮ್ಗೆ ನೆರವೇರ್ತಂದ್ರೆ ಇಲ್ಲಿ ನಿಮ್ಗೆ ಎಷ್ಟು ಜನಕ್ಕೆ ಬೇಕು ಅಷ್ಟು ಅನ್ನದಾನ ಮಾಡ್ಬೋದು ರೀ. ಅಕ್ಕಿ ಕೊಡ್ಬೋದು, ಅವ್ರು ಅನ್ನ ಸಾಂಬಾರು ಎಲ್ಲ ಮಾಡ್ತಾರೆ. ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಕೈತ್ರಿ, ಅಷ್ಟು ಚಲೋ ಐತಿ. ಅದ್ರ ಸಲುವಾಗಿ ಇಲ್ಲಿ ನಾವು ಏನು ಬೇಡ್ಕೊಂಡಿರ್ತೀರಲ್ಲ ಅದು ಆಗೇ ಆಗ್ತೈತಿ. ಅದಕ್ಕೆ ಭಾಳ ಜನ ಇಲ್ಲಿ ಅನ್ನ ಪ್ರಸಾದ ಮಾಡಸ್ಯಾರು, ಎಲ್ಲರಿಗೆ ಊಟಕ್ಕೆ ಹಾಕ್ಸ್ಯಾರ ರೀ. ನಾವು ನಮ್ಮ ಯಜಮಾನ್ರು ಅವರು ಬೇಡ್ಕೊಂಡಾರು. ಅವ್ರದ್ದು ನೆಕ್ಸ್ಟ್ ಈಗ ನಮ್ದು ನೆಕ್ಸ್ಟ್ ಗುರುವಾರ 10ನೇ ತಾರೀಕು ಅದ ಅನ್ನ ಪ್ರಸಾದ. ಗುರುವಾರ ದಿವ್ಸ ನಮ್ದು ಅನ್ನ ಪ್ರಸಾದ ಅವತ್ತೈತ್ರಿ. ನಾವು ಬೇಡ್ಕೊಂಡಿದ್ದು ಆಗ್ಯದ ಇಲ್ಲಿ. ಅದಕ್ಕೋಸ್ಕರನ ಎಂತಿಂಥವ್ರು ಬೇಡ್ಕೊಂಡಿದ್ದಾಗಿದಾವೆ ಇಲ್ಲೆಲ್ಲ. ಸಾಕ್ಷಿಗಳು ರಗಡ್ ಮಂದಿ ರಗಡ್ ಅದಾವ್ರಿ ಇಲ್ಲೆಲ್ಲ ಬೇಡ್ಕೊಂಡಿದ್ದಾಗಿದ್ದ. ಆದಿಲ್ ಶಾನುಗೂ ಇಲ್ಲಿ ಬೇಡ್ಕೊಂಡಿದ್ದಾರೆ ನರ್ಸಿ. ಅವಾಗಿನ ಗೋಳಗುಮ್ಮಟ ಆದಿಲ್ ಶಾ ಅದಲ್ಲ, ಅವನು ಕೂಡ ಇಲ್ಲಿ ನರ್ಸಿ ದೇವಸ್ಥಾನಕ್ಕೆ ಬೇಡ್ಕೊಂಡಿದ್ದ. ಅವಾಗಿನ ಇತಿಹಾಸ ಐತ್ರಿ ಇಲ್ಲಿ. ನರ್ಸಿ ದೇವಸ್ಥಾನ ಅವಾಗಿಂದನ ಐತಿ. ಅವಾಗಿಂದ ಅವನ ಪವಾಡಗಳು ಭಾಳ ಅದಾವ್ರಿ. ಇಲ್ಲಿ ನೀವು ಗುಡಿ ಒಮ್ಮೆ ಗುಡಿಗೆ ಭೇಟಿ ಆದ್ರೆ ಎಲ್ಲ ನಿಮ್ಗೆ ಅಲ್ಲಿ ಗೊತ್ತಾಗ್ತದೆ, ಅಷ್ಟೊಂದು ಪವಾಡಗಳು ಅದಾವೆ. ನಾವು ಬೇಡ್ಕೊಂಡಿದ್ದು ಖರೇನ ಆಗೈತ್ರಿ. ಅದಕ್ಕೋಸ್ಕರ ನಮ್ಮದು ನೆಕ್ಸ್ಟ್ ಗುರುವಾರ ಐತಿ ನೋಡ್ರಿ ಅನ್ನ ಪ್ರಸಾದ. ಬರ್ರಿ ನೋಡಾಕತ್ರಿ, ದರ್ಶನ ಮಾಡ್ರಿ ಎಲ್ಲರೂ ಸೇರಿಸಿ ನೋಡ್ರಿ ದೇವ್ರ ಹೆಂಗದ. ಇಲ್ಲೇ ಬಾಜುಕ್ ಐತ ಕಂದಕ್. ಇದ್ರ.
ಪ್ರಸಾದ್ ಕೊಡು, ಪಪ್ಪ ಕೊಡು. ಬಲಗೈಲೆ ಕೊಡ್ಬೇಕು ಪಣ್ಣು ಯಾವಾಗ. ಅದ್ರಾಗ ಹಚ್ಕೋತ್ರಿ ನನಗ ಪಣ್ಣು.
ಮಮ್ಮಿಗೆ ಇಟ್ಕೊಡು.
Thank you. Nitin ಉಳ್ಕಿದ್ ನಿತಿನ್. ಇಲ್ಲಿ ತೊಗೊಂಬ ಇಲ್ಲ, ಅಲ್ಲೇ ಅಲ್ಲೇ ಹಾಕಿದ್ರೆ ಹಾಕು, ಇದ್ರ ಹಾಕು. ಹಾಂ.
ಬಾ. ಹಾಂ ಹಾಂ.
ಪಣ್ಣು ಪಣ್ಣು ಮಲ್ಕೊಲ್ಲಿ. ಪಣ್ಣಿನು ಕಾಲು ಜೋಡಿಸ್ರಟ್ಟೆ ಜೋಡಿಸಿ ನೋಡು ಕಾಲು.
ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಗುರುದತ್ತ ರಾಜ ಮಹಾರಾಜ.
ಪಣ್ಣು ಮಲ್ಕೊಂಡಿ ನೀನು? ನಾವೆಲ್ಲರೂ ರೀ ದರ್ಶನ ಮಾಡಿ ಸ್ವಲ್ಪ ಕುತ್ಕೊಂಡು ಹೊರಗೆ ಬರ್ಗುಡ್ದ ಮತ್ತು ಪಾಳೆಕ್ ಇಲ್ಲಿ ಹತ್ತಿದ ಪ್ರಸಾದ ಎಲ್ಲರೂ ಸಾಲಾಗಿ ಕುತ್ಕೊಂಡು ಎಲ್ಲರೂ ಅಲ್ಲಿ ಹಿಡ್ಕೊಂಡು ಕುತ್ಕೊಂಡು ತಿನ್ಲಾಕತ್ತಿದ್ವಿ ರೀ. ಹುಗ್ಗಿ ಅನ್ನ ಸಾಂಬಾರು ಮಾಡಿಸಿದ್ರು. ಪ್ರತಿ ಗುರುವಾರನೂ ಅದೇ ಇರ್ತೈತೆ ರೀ. ಹಂಗೆ ನಾವು ಎಲ್ಲ ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬರ್ಗುಡ್ದನ ಟೈಮ್ 8:30 ಆಗಿಬಿಟ್ಟಿತ್ತು. ಅಂದ ಪ್ರಸಾದ ತೊಗೊಳತ್ತೀವಿ ನಾವು. ಒಟ್ಟು ಪ್ರತಿ ಸಲ ಬಂದಾಗ ಒಟ್ಟು ಪ್ರಸಾದ ಮಾತ್ರ ಮಿಸ್ ಮಾಡಲ್ಲ ರೀ. ಯಾಕಂದ್ರೆ ಯಾರ್ಯಾರು ಅನ್ನದ ಋಣ ಎಲ್ಲೆಲ್ಲಿ ಇರ್ತೈತೆ ಅನ್ನೋದು ಇರತೈತೆ ರೀ, ಗೊತ್ತೇ ಇರ್ತೈತ್ರಲ್ಲೇ. ಹುಗ್ಗಿ ಪಾಯಸ ಅನ್ನ ಸಾರು ಎಲ್ಲ ಮಸ್ತಾಗಿರ್ತೈತೆ ರೀ. ನಿಜವಾಗ್ಲೂ ಇಲ್ಲಿ ಸತ್ಯ ಭಾಳ ಐತಿ. ನಾನು ಅಂದ್ಕೊಂಡಿದ್ದಂತೆ ನಮ್ಮ ತಂಗಿದು ಆ್ಯಕ್ಚುಲಿ ನಮ್ಮ ತಂಗಿ ರಿಸಲ್ಟು ಬೇಡ್ಕೊಂಡಿದ್ಲು ಆಕಿನೂ. ಆಕೆ ಬರೀ ಆಕೆ ಭಾಳ ಏನು ಬೇಡ್ಕೊಂಡಿದ್ದಿಲ್ಲ ಅಟ್ಟ, ಬಟ್ ಭಾಳ ಭಕ್ತಿದಿಂದ ಬೇಡ್ಕೊಂಡಿದ್ಲು ದೇವ್ರಿಗೆ. ತೆಂಗಿನಕಾಯಿ ಒಡೆಸ್ತನೋ ಅದು ಇದು ಎಲ್ಲ ಬಿಟ್ಕೊಂಡು ಆಕಿದು ಆಗೈತಿ, ನಮ್ಮ ತಂಗಿದು ಆಗೈತಿ. ಭಾಳ ಚಲೋ ಐತ್ರಿ. ಎಲ್ಲ ದರ್ಶನ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಬಂದೀವಿ ರೀ. ನಮ್ಮ ಅಜ್ಜಗೂ ನೋಡಿ ಖುಷಿ ಐತ್ರಿ. ನಮ್ಮ ಅಜ್ಜ ಅವಾಗ 7-8 ವರ್ಷ ಆತತ್ ಬಂದ್ರಿ. ಈಗ ಬಂದಿದ್ದು ಅವ್ನ್ಗೆ ಭಾಳ ಖುಷಿ ಆಯಿತು. ಅವಾಗೆ ಬಂದಿದ್ದತ್ತ ಮೊದಲ.
ಅದು ಒಂದೇ ಸರಿ ಬಂದು ಹೋಗ್ಯಾನ ರೀ. ನಮ್ಮ ಯಜಮಾನ್ರಂತೂ ಅವಾಗಿನ ಅವಾಗ ಏನು ನೌಕರಿ ಮಾಡೋಕ್ಕಿಂತಲೂ ಮುಂಚೆ ಇಲ್ಲಿ ITI ಕಲೀಲಕ್ಕಿದ್ರಲ್ಲ, ಅವಾಗಿಂದ ಇಲ್ಲಿ ಹೋಗ್ತಿದ್ರು. ಅವ್ರಿಗೆಲ್ಲ ಭಾಳ ಇಲ್ಲಿ ದೇವ್ರ ಮೇಲೆ ನಂಬಿಕೆ ಐತಿ. ನರಸಿಂಹ ದೇವಸ್ಥಾನ ಇದು ಬಸ್ ಸ್ಟ್ಯಾಂಡ್ ಹತ್ರ ಐತ್ರಿ, ಹಳಿ ಬಸ್ ಸ್ಟ್ಯಾಂಡ್ ಹತ್ರ. ಯಾರಿಗಾರೇ ಬರಬೇಕು ಅನಿಸಿದ್ರಂದ ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ್ರಿ. ನೀವು ಅಂದ್ಕೊಂಡಿದ್ದೆಲ್ಲ ಆಗ್ತದೆ ರೀ. ನೀವು ನಮ್ಮ ಜೊತೆ ದರ್ಶನ ಮಾಡಿರಿ ಮಾಡಿದ್ರಿ ಅಂತಂದು ಅನ್ಕೋತೀನಿ ನಾನು. ಎಲ್ಲ ಅದು ಈ ದೇವ್ರ ಪವಾಡಗಳು ಭಾಳ ಅದಾವೆ. ನೀವು ಬಂದು ಇಲ್ಲಿ ಪೂಜಾರಿಗಳ್ನ ಕೇಳ್ಬೋದು ರೀ. ಎಲ್ಲ ಎಲ್ಲ ಭಾರಿ ಮಸ್ತ್ ಅದಾವೆ ರೀ. ನಮ್ದು ಎಲ್ಲ ದರ್ಶನ ಮುಗೀತು, ಎಲ್ಲ ಪ್ರಸಾದನೂ ಸೇವಿಸಿದೀವಿ. ಈಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ ರೀ. ನಮ್ಮ ಈ ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ರೀ. ಯಾರ್ಯಾರು ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಲ್ಲ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತೀನಿ ರೀ. Thank you so much. Bye.